ಅಲ್ಲ, ಎಲ್ಲೋದ್ರು ಇವರು? ಒಂದು ಮಾತು ಹೇಳಿಲ್ಲ, ಇಂತ ಕೊಯ್ತೀನಿ ಇಂತ ಬರ್ತೀನಿ ಅಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಎಲ್ಲೋದ್ರು ಕಾಣಲ್ಲ. ಇರಲಿ ಇರಲಿ, ಪತ್ತೆ ಹಚ್ತೀನಿ ಆಮೇಲೆ ಇರೋದು ಈಗೇನು. ಓಹೋ, ಏನಕ್ಕ ಏನು ಯತ್ನೆ ಮಾಡ್ತಾ ಇದ್ದೀ? ಎಲ್ಗೋಗಿದೆ? ಅಯ್ಯೋ, ಎಲ್ಲಿ ಇಲ್ಲ, ತಿರ್ಗಾಡ್ಕ ಬರೋದ ಅಂತ ಹೋಗಿದೆ. ಊಟ ಮಾಡ್ದ? ಇಲ್ಲ ಕಣ್ಮಗ, ಮಾಡಿಲ್ಲ. ನಿಮ್ಮ ಬಾವ ನೋಡ್ದ ಮಗ? ಬಾವ ಬೆಳಿಗ್ಗೆಯಿಂದನೂ ಇಲ್ವಲ್ಲ, ಬೆಳಿಗ್ಗೆಯಿಂದನೂ ಇಲ್ಲ. ಎಲ್ಲಿ ಹೋಗಿದಾನೋ ಕಾಣಲ್ಲ ಮಗ. ಪತ್ತೆ ಹಚ್ಬೇಕು ಮಗ. ಏನು ಪತ್ತೆ ಹಚ್ಚಿ ಅಕ್ಕ? ಸರಿ ಬಿಡು, ಅದು ಬೇರೆ ಪತ್ತೆ ಹಚ್ಬೇಕಾ? ಬೆಂಗ್ಳೂರ್ಗೆ ಹೋಗಿರೋದು ಬಾವ. ಹ್ಞೂ, ಬೆಂಗ್ಳೂರಿಗೆ ಹೋಗೋದಿದ್ರೆ ಬಟ್ಟೆ ಹೋಯ್ತಿತ್ತಿಲ್ವ? ಹಳೆ ಬಟ್ಟೆಲೇ ಹೋಯ್ತಿತ್ತ? ನೆನ್ನೆ ಇಕ್ಕಿರೋ ಬಟ್ಟೆಲೇ ಹೋಯ್ತಿತ್ತ ಮಗ? ಇದೆ ನಿಂಗಂದೆ ನೀನು. ಬೆಂಗ್ಳೂರ್ಗೆ ಹೋಗಿಲ್ಲ ಬಿಡು, ಅದೆಲ್ಲ ಸುಳ್ಳು, ಎಲ್ಲೋ ಹೋಗಿರ್ಬೇಕು. ನಾನು ಅದಕ್ಕೆ ಕನಕ ನಿನ್ ಕುಟಿ ಏನು ಹೇಳಕ್ಕಿಲ್ಲ ನಾನು. ನಿಜವಾಗ್ಲೂ ನಿನ್ನ ನಂಬೋಕಿಲ್ಲ ನೀನು. ಬಾವ ಹೋಗಿರೋದು ಬೆಂಗ್ಳೂರಿಗೆ. ನೀನು ಹಿಂಗೆ ದಡ್ಡ ದಡ್ಡ ಗಾಡೋದಕ್ಕೆ ಅಕ್ಕ ಅವರೆಲ್ಲವ ಹಂಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತಾರೋದು ನಿನಗೆ ಗೊತ್ತಾ? ಅದಕ್ಕೆ ಹೇಳೋದು, ಹೊಸಿ ಬುದ್ಧಿ ತಲೆಯಲ್ಲಿ ಒಂಚೂರು ಬುದ್ಧಿನಾರು ಇರಬೇಕು ಅಂದ್ಬಿಟ್ಟು. ಬಾವ ಬೆಂಗ್ಳೂರಿಗೆ ಹೋಗಿರೋದು ಕನಕ, ನಿಜವಾಗ್ಲೂ ನಾನಂತೂ ಸುಳ್ಳು ಹೇಳಕ್ಕಿಲ್ಲ. ನನಗೆ ಗೊತ್ತು ಬಾವ ಬೆಂಗ್ಳೂರಿಗೆ ಹೋಗಿರೋದು. ಅರುಣ್ವೇ ಸೌಮ್ಯನ ನೋಡ್ಕೊಬರಕ್ಕೆ ಹೋಗಿರೋದು. ಹ್ಞೂ, ನನಗೆ ಹೇಳ್ದಾನೆ ಹೋಯ್ತಿತ್ತ? ಹೋಗ್ಬೇಕು ಅನ್ನೋ ಸರಿಯಾಗಿ ಹೇಳ್ಸ್ಬಿಡ್ತೀನಿ ಮರುವದಿಯ. ನನಗೆ ಬೇಡ ಅಂತ ಬಿಟ್ಟಾಕಿದ್ಮೇಲೆ ಸುಮ್ಮನೆ ಇರ್ಬೇಕು ತಪ್ಪಗೆ. ಅದಕ್ಕೆ ಇವ್ರಿಗೆ ಏನು ಅಪ್ಪ ಅಪ್ಪ ಅಂತ ಏನು ವಾಲಾಡ್ತಿದ್ದಾನ ಇಟ್ಕೊಂಡು, ಏನು ಬಿಡ್ದಾನೆ ಫೋನ್ ಮಾಡಿ ಏನು ಬೇಕಾದಾಗ ಮಾತಾಡ್ತಿದ್ದಾನ, ಏನು ಹೋಗ್ಬೇಕ ಮಗ ಹೊತ್ಕೊಂಡು? ಹೋಗಿಲ್ಲಕತ್ತೆ ಹೋಗ್ ಮಗ, ಹೋಯ್ಕಿಲ್ಲಕತ್ತೆ. ನಾನು ಯಾಕಕ್ಕ ಸುಳ್ಳು ಹೇಳನೆ? ನಾನು ಯಾಕೆ ಸುಳ್ಳು ಹೇಳನೆ? ಇರೋದನ್ನೇ ಹೇಳ್ತಾ ಇರೋದು. ವಾತಾರ್ಲೆ ಹೋಗ್ಬಿಟ್ಟು ಇಷ್ಟೊತ್ತಾದ್ರು ಇನ್ನೂ ಬಂದಿಲ್ಲ ಅಂದ್ರೆ ಅಲ್ಲಿಗೆ ಲೆಕ್ಕ ಹಾಕು. ಅಲ್ಲಿಗೆ ಹೋಗಿರೋದಕ್ಕೆ ಸುಮ್ಕಿರು. ಸುಮ್ಮನೆ ಯಾಕೆ ಭ್ರಮೆಲಿದ್ದಿ ನೀನು? ಬರೀ ಭ್ರಮೆಲಿ ಜೀವನ ಮಾಡೋದೇ ಆಗೋಯ್ತು ನೀನು. ಏ ಸುಮ್ಮನಿರ್ ಮಗ, ಇಲ್ಲ ಕತೆ. ನನಗೆ ಯಾಕೋ ನಂಬಿಕೆ ಬತ್ತಿಲ್ಲ ನಿನ್ನ ಮಾತು ಮೇಲೆ. ಅವ್ರು ಹಂಗೆ ಹೋಗಕ್ಕಿಲ್ವಲ್ಲ, ಹೇಳ್ದಾನೆ ಕೇಳ್ದಾನೆ ಹೋಗ್ಬೇಕು. ಹೋಗಂತದ್ದು ಏನಿದ್ದದು ಕದ್ದೋಗ್ಬೇಕಾ? ಕದ್ದೋಗ್ಬೇಕಾ ಮಗ? ಬಂದಾಗ ನೀನೇ ಕೇಳಕ್ಕ ನಿಂಗೆ ಗೊತ್ತಾಯ್ತದೆ. ಬತ್ತವನಕ ತಾಡು ಕೇಳ್ತೀನಿ ಅದು ಎಲ್ಲಿಗೆ ಹೋಗಿದೆ ಅನ್ಬಿಟ್ಟು. ಬಿಡ್ಬೇಡ ಕನಕ, ಕೇಳಕ್ಕ, ಕೇಳು ಕೇಳು. ಎಲ್ಲಪ್ಪ ಹೋಗಿದ್ರಿ?
ಎಲ್ಲ ಹೋಗಿದೆ. ಯಾಕೆ?
ಏನ್ ಯಾಕೆ? ಏನಕ್ಕೆ?
ಅಲ್ಲ ಕಲೆ, ಏನಾಯ್ತು ಅಂತ ಹಿಂಗೆ ಆಡ್ತಿದ್ದೀನಿ ನೀನು?
ಏನಾಗಬೇಕು ಏನಾಗಬೇಕು? ಎಲ್ಲಿ ಹೋಗಿದ್ರಿ ನೀವು?
ಅಯ್ಯ ಸರಿ ಬಿಡು, ಎಲ್ಲಿ ಹೋಗಂದ್ರೆ ಎಲ್ಲಿ ಹೋಯ್ತೀನಿ ಎಲ್ಲಿ ಬರ್ತೀನಿ ಅಂತ ನೀನು ಕೇಳ್ಕೊಂಡು ಹೋಗ್ಬೇಕಾ? ಇದೊಳ್ಳೆ ಸರಿ ಆಯಿತು, ಏನೋ ಯಾವಾರಾಯ್ತು ಹೋಗಿದೆ.
ಏನು ಅನ್ಕಂದಂಗೆ ಅಂತ ಕಳ್ಳೆವರ ನಿಂದು? ಏನು ಕಳ್ಳೆ ವ್ಯವಹಾರ ಮಾಡ್ತಾ ಇದೀಯ ನೀನು? ಎಲ್ಲೋಗಿದೆ ಅಂತ ಹೇಳು.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಸುಮ್ಮನೆ ನನಗೆ BP rice ಮಾಡಬೇಡ ಆಯಿತಾ? ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕೋ. ಎಲ್ಲಿಗೆ ಹೋಗ್ಬೇಕು ಬಿಡಬೇಕು ಅನ್ನೋದು ನನಗೆ ಗೊತ್ತು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ.
ಅಲ್ಲಕನ್ ಬಾಬಾ, ನಿಮಗೆ ಎಲ್ಲಿ ಹೋಗಿದ್ರಿ ಅಂತ ಹೇಳಿ ಅದಕ್ಕೆ ಹಂಗೆ ಆಡ್ತಾ ಇದೀರಿ. ನಮ್ಮ ಅಕ್ಕ ಕೇಳ್ತಾ ಇಲ್ವಾ? ಹೇಳಿ ಬೆಂಗ್ಳೂರಿಗೆ ಹೋಗಿದೆ ಅರುಣ್ ಸೌಮ್ಯನ ನೋಡಕ್ಕೆ ಅಂತ.
ಓ, ಅರುಣ್ ಸೌಮ್ಯ ನೋಡ್ಕೊಬರಕ್ಕೆ ಅಂತಲೇ ಹೋಗಿದೆ. ಏನೀಗ?
ಅಲ್ಲ, ನಿನಗೆ ಅವರು ಎಕ್ಕಡದಲ್ಲಿ ಹೊಡ್ ಕಳಿಸ್ಬೇಕಾಗಿತ್ತು ಅಲ್ಲಿಂದನೇ. ಯಾವ ಅವನು ಬೇಡ ಅಪ್ಪನು ಬೇಡ ಅಂತ ಬಿಟ್ಟು ಹೋದ್ಮೇಲೆ ನೀನೇ ನಂಗೆ ಮೇಲ್ ಬಿದ್ದು ಕಾಲ್ ಕಟ್ಟಕ್ಕೆ ಹೋಗಿದೆ ನೀನು ಅವ್ರನ್ನ. ನಾಚಿಕೆ ಹಾಕಿಲ್ವಾ? ಎಷ್ಟು ದಿವ್ಸ ಬಂದು ನೋಡಿದ್ರು? ಎಷ್ಟು ದಿವ್ಸ ಬಂದು ನೋಡಿದ್ರು ನೀನು?
ನೋಡು, ಸುಮ್ಮನೆ ಜಾಸ್ತಿ ಮಾತಾಡಿದ್ರು ಮಾತ್ರವ ಸರಿಯಾಗಿ ಸಾಕ್ಬಿಡ್ತೀನಿ ಮರುವಾದಿ ನಿನಗೆ. ನಿಮ್ಮ ಅವ್ವನ ಮೊಕನ ಬಡಿಯ ನಿನ್ನ. ಸುಮ್ಮನೆ ಹೋಗು. ಅವ್ರಿವ್ರ ಮತ್ತೆ ಚಾಡಿ ಮಾತು ಕಟ್ಕೊಂಡು ನಿನ್ನ ಮನೆ ಹಾಳು ಮಾಡಬೇಡ ನೀನು, ನಿನ್ನ ತಂಗಿ ಮತ್ತೆ.
ಅಲ್ಲಕನ್ ಬಾಬಾ, ನಾನೇನು ಮಾಡಿದೆ? ಯಾವಾಗ ನೋಡಿ ನನ್ನ ನನ್ನ ಅಂತೀರಲ್ಲ.
ಸರಿ ಬಿಡಿ. ಅಲ್ಲ, ನನ್ನ ತಂಗಿ ಏನು ಮಾಡಿದಳ ಅವಳು ಸುದ್ದಿ ಯಾಕೆ ನಿಮಗೆ?
ನಾನು ಹೇಳ್ತೇನೆ ಕೇಳ್ಕೊ. ನನ್ನ ಮಕ್ಳು, ನನ್ನ ಮಗನ, ನನ್ನ ಸೊಸೆಯ ನೋಡೋಕ್ಕೆ ನಾನು ಹೋಗ್ಬೇಕು, ಹೋಯ್ತೀನಿ. ಯಾರು ಕೇಳಿದ್ರೆ ಅವ್ರಿಗೆ ಹೇಳಿಸ್ತೀನಿ, ಇಳಿಸ್ತೀನಿ ಸರಿಯಾಗಿ ಮರ್ಬದಿಯ. ನನಗೆ ಹೋಗ್ಬೇಕೋ ಬಿಡಬೇಕೋ ಅದು ನನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಕೇಳಕ್ಕೆ ನೀವ್ಯಾರು?
ನಾವ್ಯಾರು? ಆಗ ನಾವೇನು ಕೇಳಂಗೆ ಇಲ್ವಾ?
ಇಲ್ಲ, ಕೇಳಂಗೆ ಇಲ್ಲ ನೀವು.
ಅಲ್ಲ, ನನಗೆ ಬೇಡ ಅಂದ್ಮೇಲೆ ನಿನಗ್ಯಾಕೆ? ಅದೇ ನಂಗೆ.
ಏನು ಹೆಂಗೆ ಅಂದರೆ, ನನಗೆ ಬೇಕು, ನಾನು ಹೋಯ್ತೀನಿ. ನಿನಗೇನು ಕಷ್ಟ? ನನಗೆ ಬೇಕು. ನಿನ್ಗರೆ ಅವ್ರಿರ್ ಮತ್ತೆ ಕಟ್ಕೊಂಡು ಮಗ ಸೊಸೆನೇ ಬಿಡಕ್ಕೆ ನಿಂತಿದೀಯೇ. ಅವೆಣ್ಣು ಅತ್ತೆ ಅತ್ತೆ ಅನ್ಕೊಂಡು ಇನ್ನಿನ ಗುಟ್ಲೆ ಸುತ್ತಿತ್ತು. ಆ ಪಾಪ ಅಷ್ಟು ಆಸೆ ಮಾಡೋ ಹೆಣ್ಣ ನೀನು ಕಳ್ಕೊಂಡು ಇವತ್ತು ದೂರ ಮಾಡ್ಕೊಂಡು ಕುಂತಿದೀಯೇ. ಅಲ್ಲ, ಏನು ನೀನು ಚಾಡಿ ಮಾತು ಕಟ್ಕೊಂಡು ಏನು ಮಾಡಬೇಕು ಅನ್ಕೊಂಡಿದ್ದೀ? ಮನೆ ಹಾಳು ಮಾಡ್ಕೋಬೇಕು ಅನ್ಕೊಂಡಿದ್ಯಾ?
ಬಾಬಾ, ಅಲ್ಲಿ ಹಿಡಿದು ಮಾತಾಡಿ ನೀವು, ಸರಿಯಾಗಿ ಇಳಿಸ್ಬಿಡ್ತೀನಿ. ಅಲಕಂದ್ ಬಾಬಾ, ಏನು ನಾನು ಯಾವಾಗ ಚಳಿ ಕೊಟ್ಟಿದ್ದೆ ನೋಡಿದ್ರ ನೀವು? ಅಯ್ಯೋ, ಅದಕ್ಕೆ ನನ್ನ ತಂಗಿ ಕೊಡ್ತಿ ಮರ ನೀನು?
ನಿನಗೂ ಬೀಳ್ತವೆ.
ಅಲ್ಲ, ನನ್ನ ಗಂಡ ನನ್ಗೆ ಒಂದ್ ದಿವ್ಸ ಹೊಡೆದಿಲ್ಲ ನೋಡಕ. ನೋಡು, ನಿನ್ ಗಂಡ ನನಗೆ ಒಡೆ ಎಷ್ಟು ಮಟ್ಟಕ್ಕೆ ಮಿಕ್ ಮೀರೋಗನೆ.
ಆ ಮತ್ತೆ ಅಲ್ಲಿ ಹಿಡ್ದು ಮಾತಾಡುವಂತೀಯ? ನನ್ನ ಮನೆಗೆ ಬಂದು ನಾನು ಕೊಟ್ಟು ನನ್ನ ಮನೆ ಉಣ್ಕೊಂಡು ತಿನ್ಕೊಂಡಿದ್ದು ನನ್ನೇ ಅಲ್ಲಿ ಹಿಡ್ದು ಮಾತಾಡುವಂತೀಯ? ಏನಾಗ ಬೊಗಳಿಯ ನೀನು? ಮಗುನ ಮೊಕನ ಬಿಡಿಯ, ಬಡ್ದು ಕಳ್ಸ್ಬಿಡ್ತೀನಿ. ಹೋಗು ನಮ್ಮ ಮನೆ ಬಿಟ್ಟು.
ಏನ್ರಿ, ನನ್ನ ತಂಗಿ ಹಂಗಾರೆ ನೀವು ಹೊಡ್ದ್ ಕಳ್ಸಿರ ನೀವು? ಆ ಏನು ಉಣ್ಣಕ್ ತಿನ್ನಕ್ಕಿಲ್ದಾನೆ, ಏನು ಗೊತ್ತಿಲ್ದಾನೆ ಬಂದಿದ್ದಳ ನನ್ನ ತಂಗಿ ನೀ ಮನೆಗೆ? ಏನಂಗಾರ ಮನೆ ಅವಳಿಗೆ ಗಂಡ ಇಲ್ಲ, ಮನೆ ಇಲ್ಲ, ಬದುಕು ಬಾಳ ಏನು ಇಲ್ದಾನೆ ಬಂದು ನಿಂತಿದ್ದಾಳೆ ನಿಂತಕ್ಕೆ. ಏನೋ ನಮ್ಮ ಅಕ್ಕನ ಮನೆ ನಾಕ್ತಿಸಿರೋದಂತ ಬಂದು ನನ್ನ ತಂಗಿ ಹೊಡಿತೀಯಲ್ಲ ನೀನು?
ಅವಳು ಬೊಗಳ್ಬೋದಾ? ಅಲ್ಲಿ ಹಿಡ್ದು ಮಾತಾಡುವಂತಾಳೆ, ಅಲ್ಲಿ ಹಿಡ್ದು ಮಾತಾಡುವಂತಾಳೆ ನನ್ನ. ಅವಳು ಅವ್ನ ಮೊಕನ ಬಿಡಿಯ. ಮನಾಳಿ ಮನಾಳಿ ಮನಾಳಿ, ನಮ್ಮ ಮನೆಗೆ ಬಂದ ತಕ್ಷಣ ನನ್ನ ಸೊಸೆನೂ ನನ್ನ ಮಗನೂ ನಮ್ಮಿಂದ ದೂರ ಮಾಡೋದು. ಚಾಡಿ ಹೇಳಿ ಚಾಡಿ ಹೇಳಿ ಇವತ್ತು ನಮ್ಮ ಮನೆ ಹಾಳಾಗಕ್ಕೆ ಕಾರಣ ನಿನ್ನ ತಂಗಿನೇ. ಅವಳ್ಯಾಕಿರ್ಬೇಕು ನಮ್ಮ ಮನೇಲಿ? ಕಳ್ಸು ಮೊದಲು ಅವಳು ಅವ್ನ ಮಕನ ಬಿಡಿಯ. ನನ್ನ ಮಗನಿಗೆ ನನ್ನ ಸೊಸೆಗೆ ಇಲ್ಲಿ ಜಾಗ ಇಲ್ಲ ಅಂದಮೇಲೆ ಅವಳೇ ಅವಳು ಯಾವಳು ಬರೋದು ಬೇಡ ನಮ್ಮ ಮನೆಗೆ.
ಏನಾಗಂತ ಇದ್ದೀರಿ ನೀವು ನನ್ನ ತಂಗಿಗೆ? ನೀನು ಮಗನಾರಿಯ ಎರ್ತಿ ಸರ್ಗಿಡ್ಕೊಂಡು ಹೋದ, ಎರ್ತಿ ಎಲ್ಲ ಕುಣ್ಕೊಂಡು ಹೋದ. ನನ್ನ ತಂಗಿ ನಮ್ಮ ಅಕ್ಕ ಕಟ್ತಾಳೆ, ಯತ್ನೆ ಮಾಡ್ತಾಳೆ ಅಂದ್ಬಿಟ್ಟು ಇಲ್ಲಿ ಉಳ್ಕೊಂಡು ನಂಗೆ ಧೈರ್ಯ ತುಂಬ್ತಾವಳೆ. ಅವಳಿಗೆ ಮಾತಾಡಿಯ ನೀನು?
ಮಾತಾಡ್ದಾನೆ ಬಿಟ್ಬಿಡ್ತಾರೆ, ಮಾತಾಡ್ದಾನೆಯ. ನಿಮ್ಮ ಮಗುನ ಮಕನ ಬಿಡಿಯ ನೀನ. ಹೆಂಗೆ ಹೊಡಿತೀನಿ ಅಂದ್ರೆ ಮಕ ಕಿತ್ತೋಗಂಗೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ.
ಹಂಗ ನಾನು ಇದೊಂದು ಗಳಿಗೂ ಇರಕ್ಕಿಲ್ಲ ಈ ಮನೆಯಲ್ಲಿ. ನಾನು ಇದೊಂದು ಗಳಿಗೂ ಇರಕ್ಕಿಲ್ಲ. ಹೋಯ್ತೀನಿ ನಾನು, ಕರ್ದೋಯ್ತೀನಿ ನಾನು.
ಹೋಗು ಹೋಗು, ಮೊದಲು ಹೋಗಿ, ಮೊದಲು ಆ ಕೆಲಸ ಮಾಡಿ ಪುಣ್ಯ ಕಟ್ಕೋ. ನಿನ್ನಿಂದ ಮನೇಲಿ ನೆಮ್ಮದಿ ಹಾಳಾಗದೆ. ಹೋಗು ಹೋಗು, 4 ದಿವಸ ನೆಮ್ಮದಿಯಾಗಾರು ಇರ್ತೀನಿ ನಾನು.
ಗೊತ್ತಾಯ್ತದೆ, ಬೇಯಿಸಿ ಬೇಯಿಸಿ ಮಾಡುತ್ತೇನೆಲ್ಲ ತಿಂತೀಯ ಕುತ್ಕೊಂಡು. ಈಗೇನು ಗೊತ್ತಾದದು? ನಾನು ಹೋದ್ಮೇಲೆ ಗೊತ್ತಾಯ್ತದೆ ನಿನಗೆ ಹಂಗೆ ಅನ್ಬಿಟ್ಟು. ಓ, ಹೆಂಗೆ ಮಾತಾಡ್ತೀಯ ನೋಡು. ಎಲ್ಲಾರೇ ಹೋಗ್ಬಿಡಕ ನಿಮ್ಮ ಹಿರಮಿ ಅನ್ನೋದನ್ನ ಬಿಟ್ಟು ನಿನಗೆ ಮಗ ಸೊಸೆನೇ ಹೆಚ್ಚಾಗ್ಬಿಟ್ಟಾರೆ. ಆಗ್ಲಿಂದ ಅವರೇ ಇದ್ರ ನಾನು ಎಷ್ಟು ಕಷ್ಟ ಹೇಳಿದ್ದೆ, ನಾನು ಎಷ್ಟು ಇದು ಮಾಡಿದೆ ನಾನು.
ನೀನು ಮಾಡಿರೋದಕ್ಕೆ ಕಣವ, ನಾವೇ ಕಷ್ಟಪಟ್ಟು ಮಾಡಿರೋದಕ್ಕೆ ನಾವೇ ಏನಂದ್ರು ಅನ್ಸ್ಕೊಂಡಿದ್ದಿದ್ದು. ಇತ್ತೀಚೆಗೆ ನಿಂದು ಅತಿ ಆಗ್ಬಿಟ್ಟದೆ ನಿಂದು. ಮಗ ಸೊಸೆ ಅಂದ್ರೆ ಜೀವ ಬಿಡ್ತಿದ್ದಳು, ಚಾಡಿ ಮತ್ತೆ ಕಟ್ಕೊಂಡು ಮನೆ ಹಾಳು ಮಾಡ್ಕೊತ ಕುಂತಿದ್ದಿ. ಏನಾರು ಒಳ್ಳೇದೇ ಕೊಡ್ಬೇಕು, ಅಕ್ಕನ ಮನೆನೇ ಹಾಳು ಮಾಡಕ್ ನಿಂತವಳೆ ಅವಳು. ಅವ್ನ ಮಕನ ಬಿಡಿಯ, ಓಡ್ಸು ಮೊದಲು ಅವಳನ್ನ.
ಅಲ್ಲ ನೋಡಕ ನೋಡು, ಏನ್ ನನ್ನ ಮನೆಯಿಂದಾನೇ ಬಂದಿದ್ದಾನ. ನಾನು ಒಂದ್ಗಳಿಗೂ ಇರಕ್ಕಿಲ್ಲ ನಾನು ಇಲ್ಲಿ. ನಾನು ಹೋಯ್ತೀನಿ. ಏ ನಿಂತ್ಕೊ ಮಗ, ನಿಂತ್ಕೊ. ಅವನ್ಗೆ ಇಷ್ಟೆಲ್ಲ ಅನ್ಸ್ಕೊಂಡು ಇರ್ಬೇಕಕ್ಕ. ನಾನು ನಮ್ಮ ಭಾವ ನಮ್ಮ ಭಾವ ಅಂತ ನಾನು ಅಷ್ಟು ಆಸೆ ಮಾಡ್ತಿದ್ದೆ. ನಮ್ಮ ಅಕ್ಕನ ಮನೆ ಅಂತ, ನಮ್ಮ ನಮ್ಮ ಅಪ್ಪನ ಮನೆನಾರು ಇಲ್ಲ ಹೆಂಗೋ. ನಮ್ಮ ಅಕ್ಕನ ಮನೆನಾರು ಅದೇನ್ಕೊ ಬಂದ್ರೆ ನೋಡಿ ಹೆಂಗೆ ಮಾತಾಡ್ತದೆ ಅಂದ್ಬಿಟ್ಟು. ನಮ್ಮ ಅಪ್ಪನ ಮನೇಲಿ ಇರೋ ಅಣ್ಣನೂ ಸತ್ತೋಗನ, ಅತ್ತಿಗೆನೂ ಸತ್ತೋಗಳು. ನನಗೆ ಇನ್ಯಾರಿದ್ದಾರು? ಅಣ್ಣ ಅತ್ತಿಗೆನ ಕರೆದು ಬೌನ್ಸಿರ್ ನಾನು ಅಲ್ಲಿಗೆ ಹೋಗನು, ಇಲ್ಲಿಗೆ ಯಾಕೆ ಬರ್ತಿದೆ? ಬಾವಣಸ್ತಾ ಬಾವು ಮಕ ನೋಡೋ, ಮಕಕ್ಕೆ ಬೆಂಕಿ ಹೋಗ್ಬೇಡ ನೀನು.
ಇಷ್ಟೆಲ್ಲ ಅವಮಾನ ಮಾಡ್ಕೊಂಡು ಇರ್ಬೇಕಕ್ಕ ನಾನು? ಕರೀರಿ ಕರೀರಿ ಅವಳನ್ನ.
ಓಲಿ ಬಿಡು, ಓಲಿ ಬಿಡು. ಅವಳು ಅವ್ನು ಮಗನ ಬಡಿಯ, ಮನೆ ಹಾಳು ಮಾಡ್ತಾಳೆ, ಮನೆ ಹಾಳು ಮುಂಡೆ. ಓಲಿ ಬಿಡು ಅವಳು.
ನನ್ನ ತಂಗಿ ಹೋದ್ರೆ ನಾನು ಒಂದು ಗಳಿಗೂ ಇರಕ್ಕಿಲ್ಲ, ನಾನು ಹೋಯ್ತೀನಿ.
ಹೋಗು ಹೋಗು, ಮೊದಲು ಮೊದಲು ಕಡ್ದೋಗು ನೀನು. ನಿನ್ನಿಂದೇನೋ ಇಲ್ಲೇನು ಉಳ್ದೋಯ್ತಲ್ಲ, ಹೋಗು ಮೊದಲು. ನಿಮ್ಮ ಹೋಗು ಮಗನ ಬಡಿಯ, ನಿನಗೆ ಬೇರೆ ಸೊಸೆ ಮಗ ಬೇರೆ ಕೇಳು. ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡು ಅಷ್ಟು ಚೆನ್ನಾಗಿ ಒಳ್ಳೇದು ಅಂದ್ಕೊ ಹೋಯ್ತಿದ್ದಳು. ಕಲಿಬಾರ್ನೆ ಕಲ್ತಾಳೆ, ಕಲಿಬಾರ್ನೆ. ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಮನೆ ಹಾಳು ಮಾಡ್ಕೊಬೇಡ. ಹೊಸ ನ್ಯಾಯವಾಗಿ ಬುದ್ಧಿ ಕಲಿ. ಹೋದ್ರು ಹೋಯ್ತಾಳೆ, ನಡಿ ಒಳಕ್ಕೆ.
ನಮ್ಮ ಅಪ್ಪ ನನಗೂ ನಾನು ಬರೀಕಿಲ್ಲ, ನನ್ನ ತಂಗಿ ಹೋಗಿ ಕರ್ಕ ಬಾ. ಬಸ್ ಸ್ಟ್ಯಾಂಡಲ್ಲಿ ಕೂತಿರ್ತಾಳೆ, ಕರ್ಕ ಬಂದಿ ಕರ್ಕ ಬರೀಕೋ.
ನಂಗೇನು ತಲೆ ಕೆಟ್ಟೋಗಿದ್ದದ ಚೇಳುಗಳೆಲ್ಲ ಮೈ ಮ್ಯಾಗ ಬಿಟ್ಕೊಳಕ್ಕೆ? ನಾನದು ಯಾವುದೇ ಕಾರಣಕ್ಕೂ ನಾನು ಕರೆಯಕ್ಕೆ ಹೋಯ್ಕಿಲ್ಲ ನಾನು, ಸರಿಯಾ?
ಹಂಗಾರೆ ನಾನು ತೀರ್ಮಾನ ಅಂತ ತಿಳ್ಕೊಬಿಡಿ. ನಾನು ಅಷ್ಟೇ, ಯಾವುದೇ ಕಾರಣಕ್ಕೂ ನಾನು ನಾನು ಬರೀಕಿಲ್ಲ. ನಾನು ನನ್ನ ತಂಗಿ ಮನೆಗೆ ಹೊಂಟೈತೀನಿ. ನಾನು ಸಾಯ ಗಂಟು ಅಲ್ಲೇ ಇರ್ತೀನಿ.
ಒಳ್ಳೆ ಕೆಲಸ, ಹೋಗವ, ಹೋಗಿರೋಗು. ಅದು ಎಷ್ಟು ದಿಸ್ಕೊಂಡು ನೋಡ್ಕೊಂಡಳು ನಾನು ನೋಡ್ತೀನಿ. ಸುಮ್ಮನೆ ಜಾಸ್ತಿ ಮಾತಾಡ್ತಾಳೆ ಇಲ್ಲಿ ನಿಂತ್ಕೊಬಿಟ್ಟು. ಹರಿಕತೆಯ ಹರಿಕತೆ ಓದ್ತಾಳೆ, ಹರಿಕತೆಯ. ಮರುವದಿಂದ ನಡಿ ಒಳಕ್ಕೆ, ಹೋದ್ರೋಯ್ತಾಳೆ. ಅವಳಿಂದನೇ ಕತೆ ಎಲ್ಲ. ಚಾಡಿ ಹೇಳಿ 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 ನಮ್ಮ ಮನೆ ಹಾಳು ಮಾಡ್ತಿರೋದು.
ಚಾಡಿ ಹೇಳೋ ಬುದ್ಧಿ ನನ್ನ ತಂಗಿ ಕಲ್ತಿಲ್ಲ, ಕಲ್ತಿರೋದು ನೀನು. ನೀನು ಕಲ್ತಿರೋದು ನನ್ನ ತಂಗಿಗೆ. ಯಾಕಂದ್ರೆ ನೀನು ನನ್ನ ತಂಗಿ ಚಾಡಿ ಗುರ್ಕಿಯ? ಚಾಡಿ ಬುದ್ಧಿ ಕಲ್ತಿದ್ದಲ್ಲ ಅವಳು.
ಇಲ್ಲ ಕಣವ, ಮನೆ ಉದ್ಧಾರ ಮಾಡೋ ಬುದ್ಧಿ ಕಲ್ತಾಳೆ ನಿನ್ನ ತಂಗಿ. ಅವಳು ಬುದ್ಧಿ ಕಲ್ತಿರೋದು ನನಗೆ ಗೊತ್ತು. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ. ಇರೋದಿದ್ರೆ ಇರು, ಇಲ್ವಾ ಹೋಗೋದಿದ್ರೆ ಹೋಗಿ ಕಡ್ದು. ಸುಮ್ಮನೆ ನನ್ ಕೊಟ್ಟು ವಾದ ಮಾಡಕ್ಕೆ ಬರ್ಬೇಡ ನೀನು. ಓ, ಅವಳಿಂದ ನಮ್ಮ ಮನೆ ಹಾಳಾಗದೆ. ಅವಳನ್ನ ಬೇರೆ ಮನೆ ಒಳಗೆ ಇಸ್ಕೊಂಡು ಕುಣ್ಸ್ಕೊತಾರೆ, ಕುಣ್ಸ್ಕೋಬೇಕು ಅವಳನ್ನ. ಇನ್ನೊಂದ್ಸಿ ಮನೆ ಹಾಳು ಮಾಡ್ಬಿಟ್ಟು ಹೋಗವ ಇರೋದೆಲ್ಲ ನೀವು ಅಂದ್ಬಿಟ್ಟು ಬಂದವಳು ತಿನ್ಬಿಟ್ಟು ಉಂಡ್ಬಿಟ್ಟು ಅವಳು ಕೆಲಸ ಎಷ್ಟು ನೋಡ್ಕೊಂಡು ಹೋಗ್ಬೇಕು. 16 ಚಾಡಿ ಮಾತು ಹೇಳ್ಕೊಟ್ಟು ಹೇಳ್ಕೊಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡೋಳಲ್ಲ. ನಿನ್ನ ತಂಗಿಯಿಂದ ನಮ್ಮ ಮನೆ ಹಾಳಾಗದಲ್ಲ. ನಾನು ಯಾರಿಗಂತ ಹೇಳನೆ, ಯಾರಿಗಂತ ಹೇಳನೆ? ಮಾತಾಡ್ತೀಯಲ್ಲ ತಿರ್ಗವೆ. ಓ.
ನೀನೇ ಇರು, ನೀನು ಹೆಣಿನ ಮೇಕೆ ಹಾಕಿಸ್ಕೊ. ನಾನು ಇರಕ್ಕಿಲ್ಲ, ಒಂದು ಗಳಿಗೂ ಇರಕ್ಕಿಲ್ಲ ನಾನು. ಹೋಯ್ತೀನಿ ನಾನು ಕಡ್ದು. ಗೊತ್ತಾಯ್ತದ, ಅನುಭವಿಸ್ತೀಯ ಇರು, ಅನುಭವಿಸ್ತೀಯ. ನಿನ್ನ ಮಗ ನಿನ್ನ ಸೊಸೆ ಅದೆಷ್ಟು ಮಟ್ಟಿಗೆ ನೋಡ್ಕೊಂಡರು ನೋಡ್ಕೊಳ್ಳಿ, ನೋಡ್ಸ್ಕೊ ಅವ್ರ ಕಡೆ. ನನ್ನ ತಂಗಿ ಅವಮಾನ ಮಾಡಿ ಕಳಿಸ್ತಾ ನೀನು ನೋಡ್ಕೊ. ನಿನ್ನ ಇವತ್ತಿಗೆ ನಿನ್ನ ನನ್ನ ಪಾಲಿಸೋದೇ. ಹೋಯ್ತೀನಿ ನಾನು.
ಬಾಲೆ, ಎಲ್ಗೋದಿ ಬಾಲೆ, ಹೋದ್ರು ಹೋಯ್ತಾಳ ಅವಳು. ಆ ಹೆಂಗ್ ನಾಟಕ ಆಡಿಯೋ ಕಣೆ.
ಹೋಗಪ್ಪ ಹೋಗು, ಸಾಕು ಹೋಗು. ನನ್ನ ತಂಗಿ ಅವಮಾನ ಮಾಡಿದ್ಮೇಲೆ ನಾನೇ ಕಿಲ್ಲಿರ ನಾನು. ಹೋಯ್ತು, ನನ್ನ ತಂಗಿ ಮನೇಲಿ ಇರ್ತೀನಿ ಹೋಗು. ಮಾಡ್ಕೊ ಉಣ್ಣೋಗೋದು ಏನು ಮಾಡ್ಕೊಂಡು ಉಂಡಿ ಗೊತ್ತಾಯ್ತದೆ. ಬೇಸ್ಕೊಂಡು ತಿನ್ನೋದಕ್ಕೆ ಮಾಡಿ ಮಾಡಿ ಮುಡ್ತಿದ್ನಲ್ಲ ಒತ್ತೋದಕ್ಕೆ ಉಣ್ತೀಯಲ್ಲ, ಅದಂಗೆ ಆಡಿಸ್ತಿತ್ತು. ಇನ್ಮೇಲೆ ಗೊತ್ತಾಯ್ತದ ಹೋಗು, ಮಾಡ್ಕೊಂಡು ಉಣ್ಣಾಗ. ನೀನು ಯೋಗ್ಯತೆಗೆ ಬೆಂಕಿ ಕಂದರು.
ಓ, ಹೋಗು, ಏನು ನಿನ್ನಿಂದನೇ ಏನು ಇಲ್ಲಿ ಬೆಳ್ಕರಿತಿತ್ತಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.